ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಷಷ್ಠ ಸ್ಕಂದದಲ್ಲಿ ಚಿತ್ರಕೇತುವಿಗೆ ಅಂಗೀರಸರಿಂದ ಮತ್ತು ನಾರದ ಮಹರ್ಷಿಗಳಿಂದ ಉಪದೇಶವೆಂಬ 15ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಶುಕಮಹರ್ಷಿಗಳು ಹೇಳುತ್ತಾರೆ, ಊಚತುರ್ಮೃತ ಕೋಪಾಂತೆ ಪತಿತಂ ಮೃತಕೋಪಮಂ ಶೋಕಾಭಿಭೂತಂ ರಾಜಾನಾಂ ಬೋಧಯಂತೌ ಸದುಕ್ತಿಭಿಃ. ಹಾಗೆ ಶೋಕಗ್ರಸ್ತನಾಗಿ ತನ್ನ ಮೃತ ಪುತ್ರನ ಬಳಿ ತಾನು ಮೃತನಾದವನಂತೆ ಬಿದ್ದುಕೊಂಡಿದ್ದ ಚಿತ್ರಕೇತು ಮಹಾರಾಜನಿಗೆ ಒಳ್ಳೆಯ ಮಾತುಗಳನ್ನು ತಿಳುವಳಿಕೆ ನೀಡುತ್ತಾ ಅಂಗೀರಸರು ಮತ್ತು ನಾರದ ಮಹರ್ಷಿಗಳು ಆತನಿಗೆ ಹೀಗೆಂದರು: ಎಲೈ ರಾಜೇಂದ್ರನೇ, ನೀನು ಯಾವನನ್ನು ಕುರಿತು ಇಷ್ಟು ಶೋಕಪಡುತ್ತಿದ್ದೀಯೋ ಆ ಬಾಲಕನು ನಿಜವಾಗಿಯೂ ನಿನಗೆ ಏನಾಗಬೇಕು? ನೀನಾದರೂ ಆತನಿಗೆ ಏನಾಗಬೇಕು? ಮುಂದಿನ ಜನ್ಮಗಳಲ್ಲಾದರೂ ನಿನಗೂ ಅವನಿಗೂ ಯಾವ ಸಂಬಂಧವೂ ತಾನೇ ಇದ್ದೀತು? ಈ ಸಂಬಂಧಗಳೆಲ್ಲವೂ ಪ್ರಕೃತಿಯ ಕಾರಣದಿಂದ ತೋರುತ್ತವೆಯೇ ಹೊರತು ಆತ್ಮಸ್ವರೂಪದ ದೃಷ್ಟಿಯಿಂದ ಈ ಯಾವ ಸಂಬಂಧವೂ ಇರುವುದಿಲ್ಲ ಎಂದು ಶುದ್ಧಾತ್ಮ ಸ್ವರೂಪದ ದೃಷ್ಟಿಯಿಂದ ವಿಚಾರ ಮಾಡಿದರೆ ನಿನ್ನ ಶೋಕಕ್ಕೆ ಕಾರಣವೇ ಇಲ್ಲ. ಇದಲ್ಲದೆ ಈ ತಂದೆ, ಮಗ, ಶತ್ರು, ಮಿತ್ರ ಮುಂತಾದ ಯಾವ ಸಂಬಂಧವೂ ಪ್ರಕೃತಿ ಪ್ರವಾಹದಲ್ಲಿ ನಿತ್ಯವಾದುದಲ್ಲ. ಈ ಜನ್ಮದಲ್ಲಿ ಒಬ್ಬನ ಮಗನಾಗಿರುವವನು ಹಿಂದಿನ ಜನ್ಮದಲ್ಲಿ ಆತನ ತಂದೆಯಾಗಿದ್ದಿರಬಹುದು. ಮುಂದಿನ ಜನ್ಮದಲ್ಲಿ ಬೇರಾವುದಾದರೂ ಸಂಬಂಧ ಇವರಿಬ್ಬರಿಗೂ ಉಂಟಾಗಬಹುದು, ಅಥವಾ ಯಾವುದೇ ಸಂಬಂಧವೂ ಒದಗದೆಯೂ ಇರಬಹುದು. ಆದುದರಿಂದ ಈ ಬಾಲಕನು ನಿಜವಾಗಿಯೂ ನನ್ನ ಮಗನೇ, ಸದಾ ನನ್ನ ಮಗನೇ ಆಗಿದ್ದನು, ಮುಂದೆಯೂ ಮಗನೇ ಆಗುವನು ಎಂದು ಭ್ರಮಿಸಿ ಶೋಕಿಸಬೇಡ. ಪ್ರಕೃತಿ ಪ್ರವಾಹದಲ್ಲೂ ಈ ತಂದೆ, ಮಗ ಮುಂತಾದ ಸಂಬಂಧಗಳು ನಿಯತವಾಗಿರುವುದಿಲ್ಲ. ಇವು ಯಾವಾಗಲೋ ಬಂದು ಯಾವಾಗಲೋ ಹೋಗುವವು ಎಂಬುದಕ್ಕೆ ಉದಾಹರಣೆಯನ್ನು ಕೊಡುತ್ತೇನೆ, ಕೇಳು. ಯಥಾ ಪ್ರಯಾಂತಿ ಸಂಯಾಂತಿ ಸ್ರೋತೋ ವೇಗೇನ ವಾಲುಕಾಹ ಸಂಯುಜ್ಯಂತೆ ವಿಯುಜ್ಯಂತೆ ತಥಾ ಕಾಲೇನ ದೇಹಿನಃ. ನದಿಯ ಪ್ರವಾಹದ ವೇಗದಲ್ಲಿ ಕೊಚ್ಚಿ ಹೋಗುತ್ತಿರುವಾಗ ಕೆಲವು ಮರಳಿನ ಕಣಗಳು ಯಾವಾಗಲೋ ಒಂದರೊಡನೊಂದು ಸೇರಿಕೊಳ್ಳುವವು ಮತ್ತು ಯಾವಾಗಲೋ ಒಂದನ್ನೊಂದು ಅಗಲುವವು. ಹೀಗೆ ಕಾಲ ಪ್ರವಾಹದಲ್ಲಿ ಜೀವಗಳು ಪರಸ್ಪರವಾಗಿ ಸೇರಿ ಸಂಬಂಧಿಗಳಾಗುವರು. ಹಾಗೆಯೇ ಅಗಲಿಕೆಯನ್ನು ಹೊಂದಿ ಸಂಬಂಧವನ್ನು ಕಳೆದುಕೊಳ್ಳುವರು. ಆದುದರಿಂದ ನಿನಗೂ ಈ ಬಾಲಕನಿಗೂ ತಂದೆ ಮಗ ಎಂಬ ಸಂಬಂಧವು ಶಾಶ್ವತವಾದುದೆಂದು ತಿಳಿದು ಶೋಕಿಸಬೇಡ. ಇವು ಕಾಲ ಪ್ರವಾಹದಲ್ಲಿ ಯಾವಾಗಲೋ ಒದಗಿ ಬಂದು ಅಗಲುವವು. ಯಥಾ ಧಾನಾಸು ಭವಂತಿ ನ ಭವಂತಿ ಚ ಏವಂ ಭೂತೇಷು ಭೂತಾನಿ ಚೋದಿತಾನೀಶ ಮಾಯೆಯ. ಒಂದು ಬೀಜದಿಂದ ಬೇರೆ ಕೆಲವು ಬೀಜಗಳು ಹುಟ್ಟುವುದುಂಟು, ಹುಟ್ಟದೇ ಇರುವುದೂ ಉಂಟು, ಹುಟ್ಟಿ ನಾಶವಾಗುವುದೂ ಉಂಟು. ಹಾಗೆಯೇ ಈಶ್ವರನ ಪ್ರೇರಣೆಯಂತೆ ಕೆಲವು ಪ್ರಾಣಿಗಳಲ್ಲಿ ಬೇರೆ ಕೆಲವು ಪ್ರಾಣಿಗಳು ಮಕ್ಕಳ ರೂಪದಲ್ಲಿ ಹುಟ್ಟುವುದುಂಟು, ಹುಟ್ಟದೇ ಇರುವುದೂ ಉಂಟು, ಹುಟ್ಟಿ ಸಾಯುವುದೂ ಉಂಟು. ಈಶ್ವರನ ಸಂಕಲ್ಪದಿಂದ ಸೇರಿ ಬಂದು ಪುನಃ ಅಗಲಿ ಹೋಗಿರುವ ಈ ಸಂಬಂಧದ ಬಗೆಗೆ ನೀನು ಶೋಕಿಸಬೇಡ. ವಯಂ ಚತ್ವಚಯೇ ಚೇಮೇ ತುಲ್ಯ ಕಾಲಾಶ್ಚರಾಚರಾಹ ಜನ್ಮ ಮೃತ್ಯೋರ್ ಯಥಾ ಪಶ್ಚಾತ್ ಪ್ರಜ್ಞಾವ ಮಧುನಾಪಿ ಭೋಹೋ. ಎಲೈ ರಾಜೇಂದ್ರನೇ, ನಾವು, ನೀನು ಮತ್ತು ನಮ್ಮ ಸಮಕಾಲದಲ್ಲಿರುವ ಪ್ರಾಣಿಗಳು ಇವು ಯಾವುವು ಹುಟ್ಟುವುದಕ್ಕೆ ಹಿಂದೆಯಾಗಲಿ ಸತ್ತ ನಂತರವಾಗಲಿ ಈ ಸಂಬಂಧದಿಂದ ಇರಲಿಲ್ಲ. ಹಾಗೆಯೇ ವರ್ತಮಾನ ಕಾಲದಲ್ಲೂ ಈ ಸಂಬಂಧಗಳು ವಾಸ್ತವವಾಗಿಯೂ ಇಲ್ಲ. ಇವೆಲ್ಲವೂ ಪ್ರಕೃತಿಯಿಂದ ಕಲ್ಪಿತವಾದವು ಎಂದು ತಿಳಿಯಪ್ಪ. ಭೂತೈರ್ಭೂತಾನಿ ಭೂತೇಶ ಸೃಜತ್ಯವತಿ ಹಂತ್ಯಜಃ ಆತ್ಮಸೃಷ್ಟೈರಸತಂತ್ರೈ ಅನಪೇಕ್ಷೋಪಿ ಬಾಲವತ್. ಬಾಲಕನು ವಿನೋದಕ್ಕೋಸ್ಕರ ಆಟದ ವಸ್ತುಗಳಿಂದ ಮನೆ ಮಠ ಮುಂತಾದವುಗಳನ್ನು ರಚಿಸಿ ಅವುಗಳಿಂದ ಆಟವಾಡಿ ಅವುಗಳನ್ನು ಒಡೆದು ಹಾಕುವನು. ಹಾಗೆಯೇ ಜನ್ಮರಹಿತನು ಭೂತಗಳ ಒಡೆಯನೂ ಆದ ಶ್ರೀ ಭಗವಂತನು ತನಗೆ ಯಾವ ಅಪೇಕ್ಷೆಯೂ ಇಲ್ಲದಿದ್ದರೂ ಲೀಲಾರ್ಥವಾಗಿ ಈ ಸೃಷ್ಟಿ ಸ್ಥಿತಿ ಸಂಹಾರಗಳನ್ನು ಮಾಡುವನು. ಪರತಂತ್ರರಾಗಿರುವ ಪ್ರಾಣಿಗಳನ್ನು ಆತನು ಸೃಷ್ಟಿಸುತ್ತಾನೆ ಮತ್ತು ಅವುಗಳ ಮೂಲಕ ಇತರ ಪ್ರಾಣಿಗಳನ್ನು ರಚನೆ ಮಾಡಿಸಿ, ಪಾಲನೆ ಮಾಡಿಸಿ ಸಂಹಾರವನ್ನು ಮಾಡಿಸುವನು. ಪ್ರಾಣಿಗಳಿಗೆ ಈ ವಿಷಯದಲ್ಲಿ ವಾಸ್ತವವಾಗಿ ಸ್ವಾತಂತ್ರ್ಯವಿಲ್ಲ. ಆದುದರಿಂದ ಸ್ವತಂತ್ರನಾದ ಈಶ್ವರನ ಸಂಕಲ್ಪದಿಂದ ಆಗಿರುವ ಪ್ರಾಣಿಗಳ ಸೃಷ್ಟಿ, ಪರಸ್ಪರ ಸಂಬಂಧ, ಸ್ಥಿತಿ, ನಾಶ ಮುಂತಾದವುಗಳನ್ನು ಕುರಿತು ಶೋಕಿಸಬಾರದು. ದೇಹೇನ ದೇಹಿನೋ ರಾಜನ್ ದೇಹ ದೇಹೋಭಿಜಾಯತೆ ಬೀಜಾದೇವ ಯಥಾ ಬೀಜಂ ದೇಹ್ಯರ್ಥಂ ಇವ ಶಾಶ್ವತಃ. ಒಂದು ಬೀಜದಿಂದ ಮತ್ತೊಂದು ಬೀಜವು ಉಂಟಾಗುವಂತೆ ತಂದೆಯ ದೇಹದ ಮೂಲಕ ತಾಯಿಯ ದೇಹದಿಂದ ಪುತ್ರನ ದೇಹವು ಹುಟ್ಟುವುದು. ಇಲ್ಲಿ ಹುಟ್ಟುವುದು ದೇಹವೇ ಹೊರತು ದೇಹಿಯಾದ ಆತ್ಮವಲ್ಲ. ಆತನು ಶಾಶ್ವತನೂ ಎಂದು ಗಮನಿಸಿ ಈ ಅಶಾಶ್ವತವಾದ ತಂದೆ, ತಾಯಿ, ಮಗ ಮುಂತಾದ ದೇಹಗಳ ಅಗಲಿಕೆಯು ಉಂಟಾದುದಕ್ಕಾಗಿ ನೀನು ಶೋಕಿಸಬೇಡ. ದೇಹಿ ದೇಹಿ ವಿಭಾಗೋಯಮವೇ ಅವಿವೇಕ ಕೃತಃ ಪುರ ಜಾತಿ ವ್ಯಕ್ತಿ ವಿಭಾಗೋಯಂ ಯಥಾ ವಸ್ತುನಿ ಕಲ್ಪಿತಃ. ಜೇಡಿಯ ಮಣ್ಣು ಮುಂತಾದ ವಸ್ತುವಿನಲ್ಲಿ ಅಂದರೆ ಘಟತ್ವವೇ ಮುಂತಾದವು ಆಗುವಂತೆ ಜಾತಿ ವ್ಯಕ್ತಿ ಎಂಬ ವಿಭಾಗವು ಕೇವಲ ಕಲ್ಪನೆಯು. ಹಾಗೆಯೇ ದೇಹ ಮತ್ತು ದೇಹಿ ಎಂಬ ವಿಭಾಗವು ಅನಾದಿಯಾಗಿ ಅವಿದ್ಯೆಯಿಂದ ಕಲ್ಪಿತವಾಗಿದೆ. ತ್ರಿಕಾಲಗಳಲ್ಲೂ ಅಬಾಧಿತವಾಗಿರುವ ಏಕಮಾತ್ರ ಸತ್ಯವು ಪರಮಾತ್ಮನೇ. ಆದುದರಿಂದ ಚಿತ್ರಕೇತುವೆ, ಶೋಕಿಸುವುದು ಉಚಿತವಲ್ಲ. ಅಥವಾ ಆ ವಸ್ತುವಿನಲ್ಲಿ ಜಾತಿ ವ್ಯಕ್ತಿ ಮುಂತಾದ ವಿಭಾಗ ಮಾಡುವುದು ವಾಸ್ತವವಲ್ಲ, ಕಲ್ಪಿತವಾದುದು. ಹಾಗೆಯೇ ವಿಭಾಗರಹಿತನಾದ ಆತ್ಮನಲ್ಲಿ ದೇವ ಮನುಷ್ಯಾದಿ ಭೇದವನ್ನು ಆಶ್ರಯಿಸಿ ದೇಹ ದೇಹಿ ಎಂಬ ವಿಭಾಗ ಮಾಡುವುದು ವಾಸ್ತವಿಕವಲ್ಲ, ಕಲ್ಪನಾ ಮೂಲವಾದುದು. ಹೀಗೆ ಕಲ್ಪನಾ ಮೂಲವಾದ ದೇಹ ಸಂಬಂಧದಿಂದ ಉಂಟಾದ ಪುತ್ರಶೋಕವನ್ನು ಹೊಂದುವುದು ಉಚಿತವಲ್ಲ. ಶ್ರೀ ಶುಕಮಹರ್ಷಿಗಳು ಹೇಳುತ್ತಾರೆ, ಎಲೈ ರಾಜೇಂದ್ರನೇ, ಹೀಗೆ ಅಂಗೀರಸ ಮತ್ತು ನಾರದ ಮಹರ್ಷಿಗಳಿಂದ ಸಮಾಧಾನಪಡಿಸಲ್ಪಟ್ಟ ಚಿತ್ರಕೇತುವು ಶೋಕದಿಂದ ಬಾಡಿದ್ದ ತನ್ನ ಮುಖವನ್ನು ಕೈಯಿಂದ ಒರೆಸಿಕೊಂಡು ಆ ಮಹಾತ್ಮರನ್ನು ಹೀಗೆ ಪ್ರಶ್ನೆ ಮಾಡಿದನು. ಎಲೈ ಮಹಾತ್ಮರೇ, ಪರಮಜ್ಞಾನ ಸಂಪನ್ನರಾಗಿ ಉತ್ತಮರಲ್ಲಿಯೂ ಮಹೋತ್ತಮರಾಗಿ ಅವಧೂತ ವೇಷದಿಂದ ಮಹಿಮೆಯನ್ನು ಮರೆಸಿಕೊಂಡು ಇಲ್ಲಿಗೆ ದಯಮಾಡಿಸಿರುವ ನೀವಿಬ್ಬರು ಯಾರು? ಕೃಪೆಯಿಟ್ಟು ತಿಳಿಸಿರಿ. ಬ್ರಹ್ಮಜ್ಞಾನಿಗಳಾಗಿ ಶ್ರೀ ಭಗವಂತನಿಗೆ ಪ್ರಿಯರಾಗಿರುವ ಹಲವಾರು ಮಂದಿ ಭಾಗವತೋತ್ತಮರು ನನ್ನಂತಹ ಪಶು ಬುದ್ಧಿಯುಳ್ಳ ಪ್ರಾಣಿಗಳಿಗೆ ಉಪದೇಶ ಮಾಡುವುದಕ್ಕೋಸ್ಕರ ಹುಚ್ಚರಂತೆ ವೇಷವನ್ನು ಧರಿಸಿಕೊಂಡು ಭೂಮಿಯ ಮೇಲೆ ಸಂಚರಿಸುತ್ತಿರುವುದುಂಟು. ಅಂತಹವರಲ್ಲಿ ನೀವು ಯಾರು? ಸನತ್ಕುಮಾರರು, ನಾರದರು, ಋಭುಗಳು, ಅಂಗೀರಸರು, ದೇವಲರು, ಅಸಿತರು, ಅಪಾಂತರತಮರು, ವ್ಯಾಸರು, ಮಾರ್ಕಂಡೇಯರು, ಗೌತಮರು, ವಸಿಷ್ಠರು, ಭಗವಾನ್ ಪರಶುರಾಮರು, ಕಪಿಲ ಮಹಾಮುನಿಗಳು, ಶುಕಮುನಿಗಳು, ದೂರ್ವಾಸರು, ಯಾಜ್ಞವಲ್ಕ್ಯರು, ಜಾತೂಕರ್ಣ್ಯರು, ಆರುಣಿಗಳು, ರೋಮಶರು, ಚ್ಯವನರು, ದತ್ತಾತ್ರೇಯರು, ಆಸುರಿ ಮಹರ್ಷಿಗಳು, ಪತಂಜಲಿ ಮಹರ್ಷಿಗಳು, ವೇದಶಿರಸ ಮಹರ್ಷಿಗಳು, ಬೋಧಾಯನ ಮುನಿಗಳು, ಪಂಚಶಿರಸ ಮುನಿಗಳು, ಹಿರಣ್ಯನಾಭರು, ಕೌಸಲ್ಯರು, ಶ್ರುತದೇವರು ಮತ್ತು ಋತುಧ್ವಜರು ಇವರೇ ಅಲ್ಲದೆ ಸಿದ್ಧೇಶ್ವರರಾದ ಋಷಿ ಮುನಿಗಳು ಜ್ಞಾನದಾನ ಮಾಡುವುದಕ್ಕೋಸ್ಕರವೇ ಭೂಮಿಯ ಮೇಲೆ ಸಂಚಾರ ಮಾಡುತ್ತಿದ್ದಾರೆ. ಎಲೈ ಪ್ರಭುಗಳೇ, ನಾನು ವಿಷಯ ಭೋಗಗಳಲ್ಲಿ ಸಿಕ್ಕಿಕೊಂಡಿರುವ ಮೂಢ ಬುದ್ಧಿಯುಳ್ಳ ಗ್ರಾಮ್ಯ ಪಶುವಾಗಿ ಅಜ್ಞಾನದ ಘೋರವಾದ ಅಂಧಕಾರದಲ್ಲಿ ಮುಳುಗಿರುವವನು. ತಾವು ನನಗೆ ಜ್ಞಾನಜ್ಯೋತಿಯನ್ನು ತೋರಿಸಿ ಪ್ರಕಾಶದ ಕೇಂದ್ರಕ್ಕೆ ಕೊಂಡೊಯ್ಯಿರಿ. ಆಗ ಅಂಗೀರಸ ಮಹರ್ಷಿಗಳು ರಾಜನಿಗೆ ಹೀಗೆ ಉತ್ತರ ಕೊಟ್ಟರು. ಎಲೈ ಮಹಾರಾಜನೇ, ನಾನು ಪುತ್ರಕಾಮನಾಗಿದ್ದ ನಿನಗೆ ಪುತ್ರನನ್ನು ಕೊಟ್ಟ ಅಂಗೀರಸ ಮಹರ್ಷಿಯು ಕಣ್ಣೆದುರಿಗೆ ಕಾಣುತ್ತಿರುವ ಇವರು ಬ್ರಹ್ಮದೇವರ ಪುತ್ರರಾದ ಭಗವಾನ್ ನಾರದ ಮಹರ್ಷಿಗಳು. ನೀನು ಹೀಗೆ ಪುತ್ರಶೋಕದ ಕಾರಣ ಗಾಢವಾದ ಅಜ್ಞಾನಾಂಧಕಾರದಲ್ಲಿ ಮುಳುಗಿ ಹೋಗಿದ್ದೀಯೇ. ಆದರೆ ಪರಮಪುರುಷನ ಭಕ್ತನಾದ ನೀನು ಶೋಕಿಸುವುದು ಉಚಿತವಲ್ಲ ಎಂದು ಯೋಚಿಸಿ ನಿನಗೆ ಅನುಗ್ರಹ ಮಾಡುವುದಕ್ಕೋಸ್ಕರವೇ ನಾವಿಬ್ಬರೂ ಇಲ್ಲಿಗೆ ಬಂದಿದ್ದೇವೆ. ರಾಜೇಂದ್ರ, ಶ್ರೀ ಭಗವಂತನಲ್ಲಿಯೂ ಮತ್ತು ಬ್ರಾಹ್ಮಣರಲ್ಲಿಯೂ ಭಕ್ತನಾಗಿರುವವನು ನಿಜವಾಗಿಯೂ ಯಾವುದೇ ಸ್ಥಿತಿಯಲ್ಲಿಯೂ ಶೋಕ ಪಡಲೇಬಾರದು. ನಿನ್ನ ಮನೆಗೆ ನಾನು ಮೊಟ್ಟ ಮೊದಲಿಗೆ ಬಂದಿದ್ದಾಗಲೇ ನಿನಗೆ ಪರಮಜ್ಞಾನವನ್ನು ಉಪದೇಶ ಮಾಡಬಹುದಾಗಿತ್ತು. ಆದರೆ ಇನ್ನೂ ನಿನ್ನ ಹೃದಯದಲ್ಲಿ ಪುತ್ರನನ್ನು ಪಡೆಯುವ ವಿಷಯದಲ್ಲಿ ಉತ್ಕಟವಾದ ಅಭಿಲಾಷೆಯು ತುಂಬಿದೆ ಎಂಬುದನ್ನು ಗಮನಿಸಿ ನಾನು ನಿನಗೆ ಆಗ ಜ್ಞಾನವನ್ನು ಕೊಡದೆ ಪುತ್ರನನ್ನೇ ಕೊಟ್ಟೆನು. ಪುತ್ರವಂತರಿಗೆ ಎಷ್ಟು ದುಃಖವುಂಟಾಗುವುದು ಎಂಬುದು ಈಗ ನಿನ್ನ ಸ್ವಂತ ಅನುಭವಕ್ಕೆ ಬಂದಿದೆ. ಹೆಂಡತಿ, ಮನೆ, ಮಠ, ಹಣ, ಬಗೆ ಬಗೆಯ ಅಧಿಕಾರ, ಐಶ್ವರ್ಯಗಳು, ಸಂಪತ್ತುಗಳು, ಶಬ್ದ, ರಸ, ರೂಪಾದಿ ಇಂದ್ರಿಯ ವಿಷಯಗಳು, ರಾಜ್ಯ ವೈಭವ, ಭೂಮಿ, ರಾಜ್ಯ, ಸೈನ್ಯ, ಭಂಡಾರ, ಸೇವಕರು, ಅಮಾತ್ಯರು, ನೆಂಟರು, ಇಷ್ಟರು ಎಲ್ಲರಿಗೂ ಈ ಮಾತೆ ಅನ್ವಯಿಸುತ್ತದೆ. ಏಕೆಂದರೆ ಇವೆಲ್ಲವೂ ಕನಸಿಗೂ ಮಾಯೆಗೂ ಮನಸ್ಸಿನ ಮಂಡಿಗೆಗಳಿಗೂ ಕಲ್ಪನಾರೂಪವಾದ ಗಂಧರ್ವ ನಗರಿಗೂ ಸಮನಾಗಿ ಅನಿತ್ಯ ಪದಾರ್ಥಗಳೇ ಆಗಿವೆ. ಯಾರು ಕರ್ಮವಾಸನೆಗಳಿಂದ ಪ್ರೇರಿತರಾಗಿ ಇಂದ್ರಿಯ ವಿಷಯಗಳನ್ನೇ ಕುರಿತು ಚಿಂತಿಸುತ್ತಾರೆಯೋ ಅವರ ಮನಸ್ಸು ತಾನೇ ಬಗೆ ಬಗೆಯ ಕರ್ಮಗಳನ್ನು ಸೃಷ್ಟಿಸಿಕೊಳ್ಳುವುದು. ಪಂಚಭೂತಗಳು, ಜ್ಞಾನೇಂದ್ರಿಯಗಳು ಮತ್ತು ಕರ್ಮೇಂದ್ರಿಯಗಳು ಇವುಗಳ ಸಂಘಾತವಾಗಿರುವ ಜೀವಾತ್ಮನ ಈ ದೇಹವು ಆತನಿಗೆ ಬಗೆ ಬಗೆಯ ಕ್ಲೇಶಗಳನ್ನು ಮತ್ತು ಸಂತಾಪಗಳನ್ನು ಕೊಡುವುದೆಂದು ಹೇಳಲ್ಪಟ್ಟಿದೆ. ಆದುದರಿಂದ ನೀನು ನಿನ್ನ ಮನಸ್ಸನ್ನು ವಿಷಯಗಳಲ್ಲಿ ಅಲೆದಾಡದಂತೆ ತಡೆದು ಸಮಾಧಾನವಾಗಿಸಿ ಮನಸ್ಸಿನ ಮೂಲಕ ನಿನ್ನ ನಿಜ ಸ್ವರೂಪವನ್ನು ವಿಚಾರ ಮಾಡಿ ಈ ದ್ವೈತದ ಭ್ರಮೆಯಲ್ಲಿ ನಿತ್ಯತ್ವ ಬುದ್ಧಿಯನ್ನು ತ್ಯಜಿಸಿ ಪರಮ ಶಾಂತಿ ಸ್ವರೂಪನಾದ ಪರಮಾತ್ಮನಲ್ಲಿ ನೆಲೆಯನ್ನು ಪಡೆಯುವವನಾಗು. ಅನಂತರ ನಾರದ ಮಹರ್ಷಿಗಳು ಚಿತ್ರಕೇತು ಮಹಾರಾಜನಿಗೆ ಹೀಗೆಂದರು: ರಾಜೇಂದ್ರನೇ, ನಾನು ಈಗ ಉಪದೇಶ ಮಾಡುವ ಮಂತ್ರೋಪನಿಷತ್ತನ್ನು ಏಕಾಗ್ರವಾದ ಮನಸ್ಸಿನಿಂದ ಗ್ರಹಣ ಮಾಡು. ಇದನ್ನು ಧರಿಸಿಕೊಂಡಿದ್ದರೆ ನಿನಗೆ 7 ರಾತ್ರಿಗಳಲ್ಲೇ ಶ್ರೀ ಸಂಕರ್ಷಣ ಭಗವಂತನ ದರ್ಶನವು ದೊರೆಯುವುದು. ಹಿಂದಿನ ಕಾಲದಲ್ಲಿ ಶ್ರೀ ಭಗವಂತನಾದ ಶಂಕರನೇ ಮುಂತಾದವರು ಶ್ರೀ ಸಂಕರ್ಷಣ ದೇವರ ಅಡಿದಾವರೆಗಳಲ್ಲಿಯೇ ಆಸರೆ ಪಡೆದಿದ್ದರು. ಅದರಿಂದ ಅವರು 2 ಬಗೆಯ ಭ್ರಮೆಯನ್ನು ತೊರೆದವರಾಗಿ ಯಾವುದಕ್ಕೆ ಎಣೆಯಾದ ಅಥವಾ ಮಿಗಿಲೆನಿಸಿದ ವಸ್ತುವು ಯಾವುದೂ ಇಲ್ಲವೋ ಅಂತಹ ಶ್ರೀ ಭಗವಂತನ ಮಹಿಮೆಯನ್ನು ಪಡೆದುಕೊಂಡರು. ನೀನು ಶೀಘ್ರದಲ್ಲಿಯೇ ಶ್ರೀ ಭಗವಂತನ ಪರಮ ಪದವನ್ನೇ ಪಡೆಯುವೆ ಎಂದು ಅಂಗೀರಸ ಮಹರ್ಷಿಗಳು ಆ ಚಿತ್ರಕೇತು ರಾಜನಿಗೆ ಹೇಳುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಷಷ್ಠ ಸ್ಕಂದದ 15ನೇ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.